ಇವತ್ತು ನಮಗೆ ಒಂದು ಶುಭ ದಿನ ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಯಾಕೆಂದರೆ ಲೋಕಲ್ ನಾವಿಲ್ಲಿಂದ ವಸ್ತುಗಳನ್ನ ಏನಾದರೂ ಖರೀದಿ ಮಾಡಬೇಕಂದ್ರೆ ಈ ಕಡೆ ಮುಳಬಾಗಿಲು ತಾಲೂಕು ಹೋಗಬೇಕು, ಇಲ್ಲಾಂದರೆ ಗಡಿ ಪ್ರದೇಶವಾದ ಆಂಧ್ರಕ್ಕೆ ಹೋಗಬೇಕು ನಾವು, ಪುಂಗ್ನೂರಿಗೆ. ಅದನ್ನು ಬಿಟ್ಟು ನಾವೀಗ ಸ್ಥಳೀಯವಾಗಿ ನಮ್ಮ ಒಡ್ಡಳ್ಳಿ ಗ್ರಾಮದಲ್ಲಿ ಆಗಿರೋದ್ರಿಂದ ಈ ಲೋಕಲ್ ಇರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಬಹಳ ಬಹಳ ನಮಗೆ ಅನುಕೂಲವಾಗಿದೆ, ನಮಗೆ ಬಹಳ ಸಂತೋಷವಾಗಿದೆ. ಎಲ್ಲ ಇಲ್ಲಿ ಸೂಪರ್ ಮಾರ್ಕೆಟಲ್ಲಿ ಯಾವ ಥರ ಬೇರೆ ಸೂಪರ್ ಮಾರ್ಕೆಟಲ್ಲಿ ಸಿಗತಕ್ಕಂಥ ವಸ್ತುಗಳಿಗಿಂತ ಇಲ್ಲಿನ ಒಂದು ವಸ್ತುಗಳು ಕ್ವಾಂಟಿಟಿ ಇದೆ, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇದೆ, ಮತ್ತು ರೀಸನಬಲ್ ಪ್ರೈಸಸ್ ಇದೆ. ನಮಗೆ ಬಹಳ ಕಡಿಮೆ ರೀತಿಯಲ್ಲಿ ದರ ದರಕ್ಕೆ ಕಡಿಮೆ ರೀತಿಯಲ್ಲಿ ಸಿಗ್ತಾ ಇದೆ ಎಲ್ಲ ವಸ್ತುಗಳನ್ನು ಸಹ. ಇಲ್ಲಿ ಪ್ರಥಮವಾಗಿ ಇಲ್ಲಿ ಪ್ರಾರಂಭ ಆಗಿದ್ದಕ್ಕೆ ಬಹಳ ನಮಗೆ ಸಂತೋಷವಾಗ್ತಾ ಇದೆ. ಮೊದಲಿನಲ್ಲಿ ನಮ್ಮ ಎಂ ಜಿ ಗೋಪಾಲನ್ ಅಂದರೆ ನಮಗೆ ಟೊಮಾಟೊ ಮಂಡಿಯಲ್ಲಿ ಕಾಣಿಸ್ತಾ ಇದ್ರು. ಬಟ್ಟು ರೈತರಿಗೆ ಅಲ್ಲಿ ಉಪಯುಕ್ತವಾಗಿ ಎಲ್ಲ ಕ್ರಮವಾಗಿ ಬಿಲ್ಲುಗಳನ್ನು ಪಾವತಿ ಮಾಡ್ತಾಯಿದ್ರು. ಎಲ್ಲ ಮಂಡಿಗಳಿಗಿಂತ ಉತ್ತಮ ರೀತಿಯಲ್ಲಿ ಅಲ್ಲಿ ಕೆಲಸ ಕಾರ್ಯಗಳು ನೆರವೇರಿಸ್ತಾ ಇದ್ರು. ಆದರೆ ಈಗ ನಮಗೆ ಎಂ ಜಿ ಮಂಡಿ ಆಗಿರೋದ್ರಿಂದ, ಇಲ್ಲಿ ಸೂಪರ್ ಮಾರ್ಕೆಟ್ ಆಗಿರೋದ್ರಿಂದ ಅದೇ ರೀತಿಯಲ್ಲಿ ನಾವು ಇಲ್ಲಿ ಕಾಣಬಹುದು. ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎಲ್ಲ ಒಂದು ಸಾರ್ವಜನಿಕರಿಗೆ, ರೈತರಿಗೆ ಅನುಕೂಲವಾಗ್ತಕ್ಕಂಥ ದರಗಳಲ್ಲಿ ಸಿಗ್ತಾ ಇರೋದ್ರಿಂದ ಬಹಳ ಬಹಳ ಖುಷಿ ಆಗ್ತಾ ಇದೆ.
ಮುಳಬಾಗಿಲು ಜನತೆಗೆ ಎಮ್ ಜಿ ಮಾರ್ಟ್ ಬಗ್ಗೆ ಇದಕ್ಕೆ ಮೊದಲೇ ನಿಮ್ಮ ಚಾನಲಲ್ಲಿ ತಿಳಿಸಿದ್ದೀವಿ, ಈ ಥರ ಓಪನ್ ಅಂತ ಇವತ್ತು ಸೋಮವಾರ. ಅದು ಬಂದು ಜನ ಬಂದು ಒಳ್ಳೆ ರೆಸ್ಪಾನ್ಸು ಕೊಟ್ಟವರೆ, ಬಂದು ಒಳ್ಳೆ ನಮಗೂ ಮಾಡಿದ್ದಕ್ಕೆ ಸಂತೋಷ ಆಗಿದೆ. ಬಂದು ನಮಗೆ ಮಾರ್ಟಿಗೆ ಬಂದು ಎಲ್ಲ ನೋಡಿ ಖರೀದಿ ಮಾಡಿ ಚೆನ್ನಾಗಿದೆ ಅಂತ ಹೇಳಿರೋದಕ್ಕೆ, ನಾವು ಮಾಡಿದ್ದಕ್ಕೆ ಸಂತೋಷ ಆಗಿದೆ. ಬಂದವರಿಗೆಲ್ಲ ನಮ್ಮ ಹಿತೈಷಿಗಳು ಮತ್ತು ನಮ್ಮ ರೈತರಿಗೆ ನಿಮ್ಮ ಚಾನಲ್ ಮುಖಾಂತರ ಧನ್ಯವಾದಗಳು ಹೇಳೋಕ್ಕೆ ಬಯಸ್ತೇನೆ. ಇದೇ ರೀತಿ ಮುಂದುವರಿಸ್ಕೊಂಡೋಗು ನಮ್ಮ ಮಾರ್ಟ್ ಕಡೆಯಿಂದ ನಾವು ಸರ್ವಿಸ್ ಕೊಡ್ತೀವಿ.
ಅಣ್ಣ, ಇಲ್ಲಿ ಹೊಸದಾಗಿ ಹೆಜ್ಜೆ ಒಡ್ಡಳ್ಳಿಯಲ್ಲಿ ಎಮ್ ಜಿ ಮಾರ್ಟ್ ಅಂತ ಹೇಳ್ಬಿಟ್ಟು ತುಂಬ ಸಂತೋಷ ಆಯಿತು. ಒಳಗೆ ಬಂದು ನೋಡಿದ್ಮೇಲೆ ನಮ್ಗೆ ಏನು ಬೇಕು ಅಂತ ಹೇಳಿದ್ರೆ ದಿನಸಿ ವಸ್ತುಗಳು ಬ್ರ್ಯಾಂಡೆಡ್ ಇರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿದೀವಿ ನಾವು. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಕಂಪೇರ್ ಮಾಡಿದ್ರೆ ಲಾಕ್ ಆಫ್ ಡಿಫ್ರೆನ್ಸ್ ಇರುತ್ತೆ, ಬ್ರ್ಯಾಂಡೆಡ್ ಇರುತ್ತೆ. ನೋಡಿ, ಬೆಲ್ಲ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ದಿನಸಿ ವಸ್ತುಗಳು ಎನಿ ಒನ್ ಎಲ್ಲನೂ ಸಿಗುತ್ತೆ. ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ಕೊಡ್ತಾ ಇದ್ದಾರೆ. ಬಟ್ ಇನ್ನೊಂದು ಬೇರೆ ಆಫ್ ಆಫರ್ಗಳಿದೆ, one plus one get one buy one ಅನ್ನೋದು ಹೇಳ್ಬಿಟ್ಟು ಎಲ್ಲ ಇಲ್ಲಿಗೆ ಬಂದಮೇಲೆ ಎಲ್ಲನೂ ನಮ್ಮ ಸಾಸಿವೆ ಕಾಳಿಂದ ಹಿಡಿದು ಕುಂಬಳಕಾಯಿವರೆಗೂ ಏನು ಬೇಕಾದರೂ ಸಿಗುವಂಥ ಸ್ಥಳ ಇಲ್ಲಿ ಒಡ್ಡಳ್ಳಿಯಲ್ಲಿ. ನಮಗಂತೂ ತುಂಬ ಅದ್ಭುತ ಅನಿಸ್ತು, ನಮ್ಗೆ ಮನಸ್ಸು ಸಂತೋಷ ಆಯಿತು. ನಾವು ಕನಸಲ್ಲಿ ಕೂಡ ಕಂಡಿರಲಿಲ್ಲ ಒಡ್ಡಳ್ಳಿಯಲ್ಲಿ ಈ ಥರ ಒಂದು ಮಾರ್ಟ್ ಓಪನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಸಂತೋಷ ಆಯಿತು. ನಾವು ಬಂದು ಪರ್ಚೇಸ್ ಮಾಡ್ತಾಯಿದ್ವಿ, ತಗೊಂಡಿದ್ವಿ. ನಮ್ಮ ಮನೆಯಲ್ಲೆಲ್ಲ ಅಮ್ಮ ತಂಗಿ ಎಲ್ಲರೂ ಹೇಳಿದ್ರು, ಪರವಾಗಿಲ್ಲಪ್ಪ, ರೀಸನಬಲ್ ರೇಟ್ ಇದೆ, ಒಳ್ಳೆ ರೇಟ್ ಕೊಡ್ತಾಯಿದ್ದಾರೆ, ಕ್ವಾಲಿಟಿ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ನಮ್ಗೆ ತುಂಬ ಸಂತೋಷ ಆಯ್ತು ಅಣ್ಣ. ಯಾಕಂತ ಹೇಳಿದ್ರೆ ಈ ಸುತ್ತಮುತ್ತಲಿನ ಹಳ್ಳಿಯವ್ರಿಗೆಲ್ರಿಗೂ ನೋಡಿ ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ ಇಲ್ಲಿ ಏನು ಕ್ವಾಲಿಟಿ ಇದೆ, ಏನು ಪ್ರೈಸ್ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು. ಎಲ್ಲರಲ್ಲಿ ಅದೇ ಕಳ್ಕೊಳ್ಳೋದು. ನಮ್ಮ ಹಳ್ಳಿಯವ್ರಿಗೆ ಎಲ್ರಿಗೂ ಸಹ ಒಂದು ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬಂದು ಏನು ರೇಟ್ ಸಿಗ್ತದೆ, ಏನು ಪ್ರೈಸು, ಏನೇನು, ಏನು ಬ್ರ್ಯಾಂಡು ಅಂತ ಹೇಳ್ಬಿಟ್ಟು, ಏನು ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು ಬಂದು ಚೆಕ್ ಮಾಡಿಕೊಂಡು ಇಷ್ಟ ಇದ್ರೆ ತಗೋಬೋದು. ಯಾಕಂತ ಹೇಳಿದ್ರೆ ನಮಗಂತೂ ಮನಸ್ಸು ತುಂಬ ಸಂತೋಷ ಆಯಿತು. ಒಳ್ಳೆ ಕಮ್ಮಿ ರೇಟಿಗೆ ಸಿಗ್ತಾ ಇದೆ, ಒಳ್ಳೆ ಬ್ರ್ಯಾಂಡು ಕಮ್ಮಿ ರೇಟಿಗೆ ಸಿಗ್ತಾ ಇದೆ. ದಿನಸಿ ವಸ್ತುಗಳಾಗಿರ್ಬೋದು, ಮಸಾಲೆ ಐಟಮ್ ಆಗಿರ್ಬೋದು, ಏನೇ ಒಂದು ಎಲ್ಲ ಸಿಗತ್ತೆ ಅಣ್ಣ ಇಲ್ಲಿ.